Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ಶುಕ್ರವಾರ ಬಂದು ನಮಗೆ ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂದಾಗ ವಾರಾಹಿ ದೇವಿಗೆ ತುಂಬ ಶಕ್ತಿಯನ್ನು ಕೊಡುವಂಥ, ತುಂಬ ಶಕ್ತಿ ತುಂಬಿರುವಂಥ ಒಂದು ದಿನ ಆಗಿರುತ್ತೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಾರಾಹಿ ದೇವಿ ಆಗ ನಾವು ಕೇಳಿದಂಥ ಏನೇ ವರ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಕೋರಿಕೆ ಆಗಿರಬಹುದು, ಅದಕ್ಕೆ ತಕ್ಕನಾದಂಥ ಒಂದು ಫಲವನ್ನು ಕೊಡ್ತಾಳೆ. ಸಮಸ್ಯೆಗೆ ಒಂದು ಉತ್ತರವನ್ನು ಕೊಡ್ತಾಳೆ. ನಮ್ಮ ಕಣ್ಣೀರಿಗೆ ಒಂದು ಆನ್ಸರ್ ಅನ್ನೋದು ಇದ್ದೇ ಇರುತ್ತೆ. ನಮಗೆ ಯಾರು ಶತ್ರುಗಳಿರ್ತಾರೆ, ಆ ಶತ್ರುಗಳು ನಮಗೇನು ಸಮಸ್ಯೆ ಆಗಿರ್ತಾರೆ ಅದು ಕೂಡ ದೂರ ಆಗುತ್ತೆ ಅಂತ ಹೇಳಬಹುದು. ಶುಕ್ರವಾರ ಬಂದಿದೆ ಪಂಚಮಿ ತಿಥಿ, ವೆರಿ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಏನು ಮಾಡ್ಕೊಂಡಿಲ್ಲ ಅಂದರೂ ಕೂಡ ವಾರಾಹಿ ದೇವಿಯನ್ನು ನಾವು ಕೈ ಮುಗ್ಕೊಂಡು ಸುಮ್ಮನೆ ಹಾಗೇ ಕುತ್ಕೊಂಡ್ಬಿಟ್ರು ಸಾಕು ಸ್ನೇಹಿತರೆ, ಅಮ್ಮ ನೀನೇ ದಾರಿ ತೋರಿಸು ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ವಾರಾಹಿ ದೇವಿಯ ಪಂಚಮಿ ತಿಥಿಗಳ ಬಗ್ಗೆ ತಿಳಿಸಿದ್ದೆ ಸ್ನೇಹಿತರೆ. ತುಂಬಾ ಅವ್ರಿಗೆ ಒಂದು ಮಿರಾಕಲ್ ಆಗಿ ಎಷ್ಟೋ ಜನ ಅಕ್ಕ ನಮಗೆ ತುಂಬ ಒಳ್ಳೆಯದಾಗಿದೆ, ವಾರಾಹಿ ದೇವಿಯನ್ನು ನೀವು ಅಂದರೆ ತಾಯಿ ಇದ್ದಾಳೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ, ಈ ರೀತಿ ಪಂಚಮಿ ತಿಥಿಗಳನ್ನು ಮಾಡ್ಕೊಳ್ಳಿ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಿ. ಈಗ ಯಾವತ್ತು ಪಂಚಮಿ ಬರುತ್ತೆ ಮೊದಲೇ ನಮ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಕೂಡ ಸುಮಾರು ಜನ ಕೇಳ್ತಾ ಇರ್ತೀರ. ನೋಡಿ, ಶುಕ್ರವಾರ ಬಂದಿದೆ, ಒಳ್ಳೆ ದಿನ ಅಂತ ಹೇಳಬಹುದು. ಫೋಟೋ ವಿಗ್ರಹ ಇದ್ದರೆ ನೀವು ದಾಸವಾಳದ ಹೂಗಳಿಂದ, ಕೆಂಪು ಹೂಗಳು ಅನ್ನೋದು ತುಂಬ ಇಷ್ಟ ತಾಯಿಗೆ, ಅಲಂಕಾರ ಮಾಡಿಕೊಂಡು ತಾಯಿಗೆ ಬೆಲ್ಲದಿಂದ ಮಾಡಿದಂಥ ಯಾವುದೇ ಪದಾರ್ಥಗಳಾದರೂ ಕೂಡ ಬಹಳ ಇಷ್ಟಪಡ್ತಾಳೆ ತಾಯಿ. ಎಲ್ಲ ದೇವತೆಗಳಿಗೂ ಕೂಡ ಬೆಲ್ಲ ನಿವೇದನೆ ಮಾಡುವಂಥದ್ದು ತುಂಬ ಹತ್ತಿರವಾಗಿರುತ್ತೆ, ತಗೊಳ್ತಾರೆ. ಹಾಗೂ ನಾವು ಬೆಲ್ಲದ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ನಮ್ಮ ಒಡವೆಗಳು, ಬಿಡಿಸ್ಕೊಳ್ಳುವಂಥ ಒಡವೆಗಳು ಹೊಸದಾಗಿ ತಗೊಳ್ಳುವಂಥದ್ದು, ಸಾಲದ ಸಮಸ್ಯೆ ಸಾ ಅಥವಾ ನಾವು ಸಾಲ ಕೊಟ್ಟಿದ್ದರು ಇಲ್ಲಾಂದರೆ ಸಾಲ ತೀರಿಸ್ಬೇಕು ಅಂತ ಹೇಳಿದ್ರು, ದುಡ್ಡು ಕಾಸಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿದ್ರು, ಮನೆ ಮಠ ಕಟ್ಟಬೇಕು, ನಾವು ಮಕ್ಕಳಿಗೆ ಫ್ಯೂಚರ್ಗೆ ಏನಾದರೂ ನೋಡಬೇಕು, ನಮ್ಮ ಮನೆಯಲ್ಲಿ ಈ ರೀತಿ ಇದೆ, ಬಾಡಿಗೆ ಮನೆಗಳಲ್ಲಿ ಇದ್ದೀವಿ, ಸ್ವಂತ ಮನೆ ಬೇಕು, ಆಸ್ತಿ ಬೇಕು, ಈ ಥರ ನಾವು ಆಸೆ ಪಡ್ತಾ ಇರ್ತೀವಲ್ವ, ಅಂತಹವ್ರಿಗೆ ತಪ್ಪದೆ ಪಂಚಮಿ ತಿಥಿ ಅನ್ನೋದು ತುಂಬ ಒಂದು ದೊಡ್ಡ ಶಕ್ತಿಯನ್ನು ಕೊಡುವಂಥದ್ದು. ಈ ದಿನಗಳಲ್ಲಿ ನೀವು ಕೇಳಿಕೊಂಡು ಮಾಡ್ಕೊಳ್ಳಿ. ದೇವಸ್ಥಾನಗಳು ಎಲ್ರಿಗೂ ಕೂಡ ಹೋಗೋದಕ್ಕಾಗೋದಿಲ್ಲ. ವಾರಾಹಿ ದೇವಿಯ ದೇವಸ್ಥಾನದಲ್ಲಿ ನೀವೇನಾದರೂ ತೆಂಗಿನಕಾಯಿ ದೀಪಾರಾಧನೆ ಏನಾದರೂ ಮಾಡಿದ್ರೆ ಮೂರು ಅಥವಾ ಐದು ಒಂಬತ್ತು ಪಂಚಮಿಗಳನ್ನು ನಾವು ಮಾಡ್ತೀವಿ ತಾಯಿ ಅಂತ ಕೇಳಿಕೊಂಡು, ಏನಾದರೂ ಗಟ್ಟಿಯಾದಂಥ ಒಂದು ಕೋರಿಕೆ ಇದ್ದರೆ ಅದನ್ನು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಮೊದಲು ನಾವು ಇದನ್ನು ನೆರವೇರಿಸ್ಕೊಡ್ತೀವಿ ತಾಯಿ, ನೀನು ನಮ್ಮ ಕೋರಿಕೆಗಳನ್ನು ಅಥವಾ ನಮ್ಮ ಕಾರ್ಯವನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡಮ್ಮ ಅಂತಂದ್ಬಿಟ್ಟು ಮನಸ್ಸಲ್ಲಿ ನಂಬಿಕೆಯಿಂದ ಕೇಳ್ಕೊಳ್ಳಿ. ಆಗ ನೋಡಿ, ಪಂಚಮಿಗಳಲ್ಲೇ ನಿಮಗೆ ಒಂದು ಮೂರು ಪಂಚಮಿ ಅಷ್ಟರಲ್ಲೇ ಆ ತಾಯಿ ಒಂದು ದಾರಿಯನ್ನು ತೋರಿಸ್ತಾಳೆ. ಎಷ್ಟೋ ಜನಕ್ಕೆ ದಾರಿ ತೋರಿಸಿದಾಳೆ. ಆಗ ನಾವು ಏನು ಮಾಡಬೇಕು ಅಂದರೆ, ಎಷ್ಟು ಪಂಚಮಿಗಳು ನಾವು ಮಾಡ್ತೀವಿ ಅಂತ ಕೇಳ್ಕೊಂಡಿರ್ತೀವಿ ನೋಡಿ, ಅದನ್ನು ನಮ್ಮ ಕೋರಿಕೆ ಆಗೋಗಿದೆ, ಮುಗ್ದಿದೆ ಬೇಗನೆ ಅಂತ ಹೇಳಿದ್ರು ಕೂಡ ನೀವು ತಪ್ಪದೆ ಅಷ್ಟು ಪಂಚಮಿಗಳನ್ನು ಮಾಡಿ ಮುಗಿಸ್ಕೊಳ್ಳಿ. ಬಹಳ ಬೇಗ ಇನ್ನಷ್ಟು ಒಳ್ಳೆಯದನ್ನು ಆ ತಾಯಿ ಮಾಡ್ತಾ ಇರ್ತಾಳೆ. ಬೆಲ್ಲದಿಂದ ಮಾಡುವಂಥ ಪರಿಹಾರಗಳು ಯಾವತ್ತೂ ವ್ಯರ್ಥ ಆಗೋದೇ ಇಲ್ಲ ಸ್ನೇಹಿತರೆ. ನಮಗೆ ತುಂಬ ಚೆನ್ನಾಗಿ ಅದು ಒಂದು ಲೈಫ್ ಕೊಡುವಂಥ ಪರಿಹಾರಗಳಾಗಿರುತ್ತೆ. ಈ ಕ್ಷಣಕ್ಕೆ ನಮಗೆ ಒಂದು ಕೋರಿಕೆ ನೆರವೇರಲಿಲ್ಲ ಅಂದರೆ ಒಂಥರ ಬೇಸರ ಆಗಿಬಿಡುತ್ತೆ. ಯಾಕೆ ಆಗಲಿಲ್ಲ ಅನ್ನೋದು ನಮಗೆ ಗೊತ್ತಿರೋದಿಲ್ಲ, ಆದರೆ ಅದಕ್ಕೆ ಒಂದು ಅರ್ಥ ಅನ್ನೋದು ಇರುತ್ತೆ. ನಾವು ಒಡವೆಗಳಿಗಾಗಿರಬಹುದು, ಮನೆಗಾಗಿರಬಹುದು ಮಾಡ್ಕೊಳ್ಬೇಕಂದ್ರೆ ಇದನ್ನು ತಪ್ಪದೆ ಶುಕ್ರವಾರ ಪಂಚಮಿ ತಿಥಿ ಬಂದಿದೆ, ನೀವು ಬೆಳಗ್ಗೆಯಿಂದ ಸಂಜೆಯ ಒಳಗಡೆ ನಿಮ್ಮ ಸಮಯಕ್ಕನುಗುಣವಾಗಿ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಒಂದು ತುಂಡು ಬೆಲ್ಲವನ್ನು ತಗೊಳ್ಬಹುದು. ನೀವೇನು ಮಾಡಬೇಕು ಅಂದರೆ, ಬೆಲ್ಲ ಅನ್ನೋದು ಕೂಡ ವಾರಾಹಿ ದೇವಿಗೆ ತುಂಬಾ ಇಷ್ಟವಾಗಿರುವಂಥ ಪದಾರ್ಥ ಆಗಿರುತ್ತೆ ಹಾಗೂ ಪರಿಶುದ್ಧವಾದಂಥ ಪದಾರ್ಥ. ಇದು ದೇವರಿಗೆ ನಿವೇದನೆ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ತುಂಡು ಬೆಲ್ಲವನ್ನಾದರೂ ತಗೊಂಡಿದ್ದೆ ಏನು ಮಾಡಬೇಕು ಅಂದರೆ, ಏನು ನೈವೇದ್ಯಕ್ಕೆ ಮಾಡಲಿಲ್ಲ ಅಂದರೆ ಬರೀ ಅವಲಕ್ಕಿ ಹಾಗೂ ಒಂದು ತುಂಡು ಬೆಲ್ಲವನ್ನು ಇಟ್ಟು ಕೂಡ ವಾರಾಹಿ ದೇವಿಯನ್ನು ಕೇಳ್ಕೊಳ್ಬಹುದು. ಇನ್ನು ಪರಿಹಾರ ಮಾಡೋದಕ್ಕೆ ಅಂದರೆ ನೀವು ಚಿನ್ನ ಗಿರ್ವಿ ಇಟ್ಟಿದ್ದರೆ, ಸಾಲಗಳು ಜಾಸ್ತಿ ಇದ್ದರೆ, ಕೋರ್ಟು ಕೇಸು ಅನ್ನೋದು ಏನಾದರೂ ಇದ್ದರೆ ಅವುಗಳಿಗೆ ನೀವು ಸಂಕಲ್ಪ ಮಾಡಿಕೊಂಡಿದ್ದೆ ಅರಳಿ ಮರದ ಹತ್ರ ಇಟ್ಬಿಟ್ಟು ಬರೋದು ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ, ವರ್ಷ ತಿರುಗೋ ಅಷ್ಟರಲ್ಲೇ ನಿಮಗೆ ಮನೆ ಈ ಥರ ನಾವು ಜಮೀನು ತಗೊಳ್ಬೇಕು ಅನ್ನೋದು ಇರುತ್ತಲ್ವ, ಅದಕ್ಕೆ ರಿಸಲ್ಟ್ ಕೊಡುತ್ತೆ. ಇನ್ನು ಸಣ್ಣ ಸಣ್ಣದ್ದೇನಾದರೂ ಇದ್ದರೆ ಒಂದು ಮೂರು ತಿಂಗಳು ಒಳಗಡೆನೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಏನು ಮಾಡಬೇಕು ಅಂದರೆ, ಒಂದು ಉಂಡೆ ಬೆಲ್ಲ ಅಥವಾ ನೀವು ಅಚ್ಚ ಬೆಲ್ಲ ತಗೊಂಡ್ರೆ, ಉಂಡೆ ಬೆಲ್ಲ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಒಂದು ಉಂಡೆ ಬೆಲ್ಲವನ್ನು ತಗೊಂಡಿದ್ದೆ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಎಲ್ಲ ಅರಳಿ ಮರ ಇರುತ್ತೋ ನೋಡಿಬಿಟ್ಟಿದ್ದೆ ಫಸ್ಟೇ. ನೀವು ಆ ಜಾಗಕ್ಕೆ ಹೋಗಿ ಕೇಳಿಕೊಂಡು ಈ ರೀತಿ ನಮಗಿದೆ, ಅದನ್ನು ಯಾವುದೋ ಒಂದು ಮಾರ್ಗದಲ್ಲಿ ನೀನು ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಅಲ್ಲಿ ಮಣ್ಣನ್ನು ತೆಗಿಬೇಕು ಸ್ವಲ್ಪ ಸ್ನೇಹಿತರೆ. ಏಕೆಂದರೆ ಬೆಲ್ಲವನ್ನು ನಾವು ಮುಚ್ಚಬೇಕು. ಬೆಲ್ಲವನ್ನು ಮುಚ್ಚಿದಾಗ ಏನಾಗುತ್ತೆ ಅಂದರೆ, ತುಂಬ ಸೂಕ್ಷ್ಮವಾದ ಕ್ರಿಮಿಕೀಟಗಳಿಗೆ ನಾವು ಆಹಾರ ಕೊಟ್ಟಂಗಾಗುತ್ತೆ. ಅದರ ಅರ್ಥ ಯಾವಾಗಲೂ ನಮ್ಮ ಪ್ರಕೃತಿಯಲ್ಲಿ ಸಕಲ ಜೀವರಾಶಿಗಳಿಗೂ ಕೂಡ ಬದುಕುವಂಥ ಅರ್ಹತೆ ಇರೋದ್ರಿಂದ ನಾವುಗಳು ಅವುಗಳಿಗೂ ಕೂಡ ಒಂದು ಆ ಆಫರ್ ಮಾಡಿದಾಗೆ ಆಹಾರವನ್ನು ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದು ನಿಮ್ಮ ಆರೋಗ್ಯದಲ್ಲಾಗಿರಬಹುದು, ಹಣಕಾಸಿನ ವಿಚಾರದಲ್ಲಾಗಿರಬಹುದು, ಕೋರಿಕೆಗಳಲ್ಲಾಗಿರಬಹುದು, ಮತ್ತಿನ್ಯಾವುದೋ ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಇರಬಹುದು, ಏನಾದರೂ ಇರಲಿ, ಎಷ್ಟು ಕಠಿಣವಾದ ಸಮಸ್ಯೆಗಳೇ ಇರಬಹುದು, ಅದನ್ನು ಪರಿಹಾರ ಮಾಡೋದಕ್ಕೆ ದಾರಿಯನ್ನು ತೋರಿಸುತ್ತೆ ಈ ಒಂದು ರೆಮಿಡಿ. ಇದನ್ನು ನೀವು ಮಣ್ಣಲ್ಲಿ ಮುಚ್ಚಿಬಿಟ್ಟು ವಾಪಸ್ ಬರಬೇಕಾದ್ರೆ ತಿರುಗಿ ನೋಡಬಾರ್ದು, ಸೀದಾ ನಿಮ್ಮ ಪಾಡಿಗೆ ನೀವು ಬರಬೇಕು ಸ್ನೇಹಿತರೆ. ಇದಕ್ಕೆ ಸಮಯ ಇಲ್ಲ, ನೀವು ಯಾವ ಸಮಯದಲ್ಲಿ ನಿಮಗೆ ಅನುಕೂಲ ಆಗುತ್ತೆ ನೋಡಿ, ಬೆಳಗ್ಗೆಯಿಂದ ಸಂಜೆ ಒಳಗಡೆ ಆ ಸಮಯಕ್ಕೆ ನೀವು ಆರಾಮಾಗಿ ಹೋಗಬಹುದು. ಹೋಗ್ಬಿಟ್ಟು ಇದನ್ನು ಮಾಡ್ಕೊಂಡು ಬನ್ನಿ ನೋಡಿ, ನಿಮಗೆ ಒಂದು ಮೂರು ತಿಂಗಳಲ್ಲೇ ದೊಡ್ಡ ದೊಡ್ಡ ಕಾರ್ಯಗಳಿಗೆ ಒಂದು ದಾರಿಯನ್ನು ಯಾವ ರೀತಿ ತಾಯಿ ತೋರಿಸ್ತಾಳೆ ಅನ್ನೋದು. ಯಾಕಂದರೆ ಶುಕ್ರವಾರ ನಮಗೆ ವಾರಾಹಿ ದೇವಿಗೆ ಇಷ್ಟವಾದಂಥ ಪಂಚಮಿ ತಿಥಿ ಇರೋದ್ರಿಂದ, ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ಲಕ್ಷ್ಮೀ ದೇವಿ ಕರುಣೆ ತೋರಿಸ್ತಾಳೆ ನಮ್ಮ ಐಶ್ವರ್ಯಕ್ಕಾಗಿ, ಅಂತಸ್ತಿಗಾಗಿ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.